Hi hello my dear friends, welcome to my channel. Dear friends, ಇವತ್ತು ನಾವೊಂದು ಸೂಪರ್ ಆ್ಯಂಡ್ ಟೇಸ್ಟಿಯಾಗಿ ಆ್ಯಂಡ್ ಹೆಲ್ತಿಯಾಗಿರುವಂತಹ ಪೊಂಗಲನ್ನು ಯಾವ ರೀತಿ ಮೆಂತ್ಯ ಸೊಪ್ಪು ಮತ್ತು ಪಾಲಕ್ ಸೊಪ್ಪನ್ನು ಉಪಯೋಗಿಸಿ ಮಾಡೋದು ಅಂತ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಖಂಡಿತ ನೀವು ಯಾವ ಕಿಚಡಿ ಮತ್ತು ಪೊಂಗಲ್ ತಿಂದಿರ್ತಾ ಒಂದು ಸಲ ಈ ರೀತಿ ಸೊಪ್ಪನ್ನು ಉಪಯೋಗಿಸಿ ಮಾಡಿ ನೋಡಿ, ಎಷ್ಟು ಟೇಸ್ಟಿ ಆ್ಯಂಡ್ ಎಷ್ಟೊಂದು ಹೆಲ್ತಿ ಆಗುತ್ತೆ. ಕೆಲವು ಮಕ್ಕಳು ಸೊಪ್ಪೆಲ್ಲ ತಿನ್ನಲ್ಲ ಅನ್ನೋರೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಇದನ್ನು ಮಾಡೋದಕ್ಕೆ ನಾನು ನಾರ್ಮಲ್ ರೇಷನ್ ಅಕ್ಕಿ ಬರುತ್ತೆಲ್ಲ ನಿಮಗೆ, ಅದರಲ್ಲೇ ತೊಗೊಂಡಿದ್ದೀವಿ. ಆ ನಾರ್ಮಲ್ ರೇಷನ್ ಅಕ್ಕಿಯನ್ನು ಅದನ್ನು ಚೆನ್ನಾಗಿ ಕ್ಲೀನ್ ಮಾಡಿ ತೊಗೊಂಡಿದ್ದೀವಿ. ನಾವು ಎಷ್ಟು ಕ್ವಾಂಟಿಟಿಯಲ್ಲಿ ತೊಗೊಂಡಿರ್ತೀವೋ ಅದಕ್ಕೆ ಈಕ್ವಲ್ ಕ್ವಾಂಟಿಟಿಯಲ್ಲಿ ಒಂದು ಸೊ ಹೆಸರುಬೇಳೆನ ತೊಗೊಳ್ತಾ ಇದ್ದೀನಿ. ನೀವಿಲ್ಲ ಸ್ವಲ್ಪ ಕಡಿಮೆ ಯೂಸ್ ಮಾಡ್ಬೋದು. ಮತ್ತು ಒಂದು ಇಡಿಯಷ್ಟು ಮೈಸೂರು ತೊಗರಿಬೇಳೆನ ಸೇರಿಸ್ತಾ ಇದ್ದೀನಿ. ಇದಿಲ್ಲ ಅಂದರೆ ನೀವು ನಾರ್ಮಲ್ ತೊಗರಿಬೇಳೆನೇ ಸೇರಿಸ್ಕೊಳ್ಳಿ. ಮತ್ತು ಇದಕ್ಕೆ ಒಂದು ಇಡಿಯಷ್ಟು ಪಾಲಕ್ಕು, ಒಂದು ಇಡಿಯಷ್ಟು ಮೆಂತ್ಯ ಸೊಪ್ಪನ್ನು ತೊಗೊಂಡು ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಆದಷ್ಟು ಎಳೆ ತೊಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಪಾಲಕ್ ಸೊಪ್ಪೆಲ್ಲ. ಒಂಥರ ಇದನ್ನೆಲ್ಲ ಅಕ್ಕಿ ಮತ್ತು ಬೇಳೆನ ಚೆನ್ನಾಗಿ ಒಂದು ಎರಡು ಮೂರು ಸತಿ ತೊಳ್ಕೊಬೇಕಾಗುತ್ತೆ. ಅದನ್ನೆಲ್ಲ ತೊಳೆದ ನಂತರ ನಾವು ತೊಗೊಂಡಂತಹ ಸೊಪ್ಪನ್ನು ಎಷ್ಟು ಆಗುತ್ತೋ ಅಷ್ಟು ಆದಷ್ಟು ನುಣ್ಣಗೆ ಹೆಚ್ಕೊಳ್ಳಿ. ನುಣ್ಣಗೆ ಹೆಚ್ಕೊಳ್ಳೋದ್ರಿಂದ ಸೊಪ್ಪು ತುಂಬ ಒಳ್ಳೆಯದು ನೋಡಿ ಬಾಡಿಗೆ. ಅದನ್ನು ಈ ರೀತಿ ತುಂಬ ವೆರೈಟೀಸಲ್ಲಿ ಟೇಸ್ಟಿಯಾಗಿಯೂ ಮಾಡ್ಕೊಂಡು ತಿನ್ನೋದ್ರಿಂದ ಬಾಯಿಗೆ ರುಚಿನೂ ಇರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದಾಗಿರುತ್ತೆ ನೋಡಿ. ಇದನ್ನೆಲ್ಲ ಚೆನ್ನಾಗಿ ಹೆಚ್ಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಬೇಕಾಗುತ್ತೆ. ಆದಷ್ಟು ನುಣ್ಣಗೆ ಇದನ್ನು ಹೆಚ್ಕೊಳ್ಳೋದ್ರಿಂದ ನಮಗೆ ಪೊಂಗಲಲ್ಲಿ ತುಂಬ ಟೇಸ್ಟಿಯಾಗಿರುತ್ತೆ. ಇವಾಗ ಇದಕ್ಕೆ ಸ್ವಲ್ಪ ನೀರಿನ ಕ್ವಾಂಟಿಟಿಯನ್ನು ಜಾಸ್ತಿನೇ ಸೇರಿಸಿ ಇದನ್ನು ಒಂದು ಎರಡು ವಿಸಲ್ ಹಾಕ್ಸ್ಕೋಬೇಕಾಗುತ್ತೆ. ಒಂದು ಎರಡು ವಿಸಲ್ ಆದ ನಂತರ ಇದನ್ನು ತೆಗೆದು ಸ್ವಲ್ಪ ಅದನ್ನು ಒಂದು ಸೌಟಿನ ಮುಖಾಂತರ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೋಬೇಕಾಗುತ್ತೆ ನೋಡಿ. ಇವಾಗ ಈ ರೀತಿ ಚೆನ್ನಾಗಿರುತ್ತೆ. ನಮಗೆ ಪೊಂಗಲ್ ಅಂದರೆ ಸ್ವಲ್ಪ ಸ್ಮೂತ್ ಇರೋದ್ರಿಂದ ನಾವು ಇದನ್ನು ಚೆನ್ನಾಗಿ ಒಂದು ಸ್ವಲ್ಪ ಸೌಟ್ ಮುಖ ಸೇರಿಸಿ, ನಿಮಗೆ ನೀರಿನ ಕ್ವಾಂಟಿಟಿ ಅವಶ್ಯಕತೆ ಇದ್ದರೆ ಇನ್ನೊಂದು ಚೂರು ನೀರನ್ನು ಸೇರಿಸಿ ಅದನ್ನು ಇವಾಗ ಇನ್ನೊಂದು ಕಡೆ ಸ್ಟವ್ ಮೇಲೆ ಸ್ವಲ್ಪ ಕುದಿಯೋಕ್ಕೆ ಇಟ್ಬಿಟ್ಟು ನಾವು ಒಂದೊಂದು ಕಡೆ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಸ್ಟವನ್ನು ಸ್ಲಿಮ್ಮಲ್ಲಿ ಇಟ್ಬಿಟ್ಟು ಇಡಬೇಕಾಗುತ್ತೆ. ಒಗ್ಗರಣೆಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ತೊಗೊಂಡಿದ್ದೀವಿ, ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ. ನಿಮಗೆ ಇನ್ನೂ ಜಾಸ್ತಿ ಬೇಕಂದರೆ ಅದರಲ್ಲೇ ಮಾಡ್ಬೋದು, ಇಲ್ಲ ಬೇಡ ಅನ್ನೋರು ಸ್ಕಿಪ್ ಮಾಡ್ಕೋಬೋದು. ಸ್ವಲ್ಪ ಸಾಸಿವೆ, ಒಂದು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, ಒಂದು ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ, ಒಂದು ಐದಾರಷ್ಟು ಗೋಡಂಬಿ, ಒಣಮೆಣ್ಸಿನ್ಕಾಯಿ ಮತ್ತು ಹಸಿಮೆಣ್ಸಿನ್ಕಾಯಿ ತೊಗೊಳ್ಳಿ. ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದು ಟೇಬಲ್ ಸ್ಪೂನಷ್ಟು ಪೆಪ್ಪರ್ ತೊಗೊಂಡಿದ್ದೀವಿ, ಒಂದು ಚಿಕ್ಕ ಟೊಮೊಟೊ ಮತ್ತು ಕರಿಬೇವು. ನೋಡಿ, ಇಷ್ಟನ್ನು ಒಗ್ಗರಣೆಗೆ ಹಾಕ್ಕೋಬೇಕಾಗುತ್ತೆ. ಇದೊಂದು ಸ್ವಲ್ಪ ನಿಮಗೆ ಕಿಚಡಿ ಟೈಪ್ ಬರುತ್ತೆ, ಬಟ್ ತುಂಬ ಟೇಸ್ಟಿಯಾಗಿರುತ್ತೆ. ಈ ಟೊಮೊಟೊನೆಲ್ಲ ಆ್ಯಡ್ ಮಾಡೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ಹಸಿಮೆಣ್ಸಿನ್ಕಾಯಿ ಇಷ್ಟ ಇಲ್ಲ ಅನ್ನೋರು ಸ್ಕಿಪ್ ಮಾಡಿಕೊಂಡು ಒಣಮೆಣ್ಸಿನ್ಕಾಯಿನ ಯೂಸ್ ಮಾಡಬಹುದು.
ಮತ್ತು ಕಾಳು ಮೆಣಸೆಲ್ಲ ಒಗ್ಗರಣೆಗಿಂತ ರೈಸಲ್ಲೇ ಬೇಕಾದ್ರೂ ನೀವು ಹಾಕಿ ಅದು ಫಸ್ಟನ್ನೇ ಬೇಯಿಸ್ಕೊಳ್ಳೋದ್ರಿಂದ ನಿಮ್ಗೆ ಆ ಫ್ಲೇವರ್ ಇನ್ನೂ ಜಾಸ್ತಿನೇ ಬರುತ್ತೆ ರೈಸ್ಗೆ. ಬೇಡ ಅನ್ನೋರು ಈ ರೀತಿಯೇ ಮಾಡ್ಬೋದು, ಬಟ್ ಸಖತ್ ಟೇಸ್ಟಿಯಾಗಿರುತ್ತೆ. ಈ ರೆಸಿಪಿನ ನೀವು ಯಾರಿಗಾದ್ರೂ ಮಾಡಿಟ್ಟಿದ್ದೀರಂದರೆ ನಿಮ್ಮ ಮನೆಗೆ ಬಂದವ್ರಿಗೆ ಖಂಡಿತ ಅವ್ರಿಗೆ ಟೇಸ್ಟ್ ಮಾಡಿಯಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಆ ಸೊಪ್ಪಿನಲ್ಲಿ ಆ ಫ್ಲೇವರ್ ಪೊಂಗಲ್ ಥರ ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ನೀವು ಮಾಡಿ ತಿಂದ್ರೇ ಗೊತ್ತಾಗುತ್ತೆ ಇದ್ರ ಟೇಸ್ಟು. ಏಕೆಂದರೆ ನಾನು ಎಷ್ಟೇ ಹೇಳಿದ್ರು ನೀವು ಟ್ರೈ ಮಾಡಿ ಅದನ್ನು ರುಚಿ ನೋಡಿದ್ರೇ ನಿಮಗೆ ಗೊತ್ತಾಗುತ್ತೆ ಅದು ಎಷ್ಟು ಟೇಸ್ಟಿಯಾಗಿರುತ್ತೆ ಅಂತ. ಯಾವುದೇ ರೆಸಿಪಿ ನಾನು ಎಕ್ಸ್ಪ್ಲೈನ್ ಮಾಡಬಹುದು, ಬಟ್ ನೀವು ಟ್ರೈ ಮಾಡಿದ್ಮೇಲೆ ಅದ್ರ ರುಚಿ ನಿಮಗೆ ಗೊತ್ತಾಗುತ್ತೆ. ಖಂಡಿತ ಈ ರೆಸಿಪಿನ ಟ್ರೈ ಮಾಡಿ ಟೇಸ್ಟ್ ನೋಡಿ. ನಿಮ್ಮ ಮನೆಗೆ ಯಾರಾದರೂ ಬಂದರೆ ಗೆಸ್ಟ್ ಅಂತಾರೆ, ಖಂಡಿತ ಈ ಥರ ಒಂದು ರೆಸಿಪಿನ ಮಾಡಿಕೊಡಿ, ತುಂಬ ಇಷ್ಟಪಡ್ತಾರೆ. ಇದೇ ಥರ ತುಂಬ ಹೆಲ್ತಿ ಆ್ಯಂಡ್ ಟೇಸ್ಟಿಯಾಗಿರೋ ರೆಸಿಪಿಗಳನ್ನು ನಾನು ಖಂಡಿತ ನನ್ನ ಚಾನಲಲ್ಲಿ ಶೇರ್ ಮಾಡ್ತಾನೇ ಇರ್ತೀನಿ. ಇದಕ್ಕೋಸ್ಕರ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you friends, bye.